ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ. ಶ್ರೀ ಆವುಗೇಶ್ವರ ತಪೋಧಾಮ ಪರದೇಶಿಮಠ ಕಾರ್ತಿಕೋತ್ಸವ ಪೂರ್ವಭಾವಿ ಸಭೆ ಯಶಸ್ವಿ. ಇಂದು ಶ್ರೀ ಆವುಗೇಶ್ವರ ತಪೋಧಾಮ ಪರದೇಶಿ ಮಠದಲ್ಲಿ ನಡೆದ ಕಾರ್ತಿಕೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಸಮಸ್ತ ಭಕ್ತರು ಯಶಸ್ವಿಯಾಗಿ ನೆರವೇರಿಸಿದರು. ಸಭೆಯಲ್ಲಿ ಕೆಳಗಿನ ಸಮಿತಿಗಳನ್ನ ನವೀಕರಿಸಿ ರಚಿಸಲಾಯಿತು. ಮಠದ ನೂತನ ಸಮಿತಿ, ದಾಸೋಹ ಸೇವಾ ಸಮಿತಿ, ಕಾರ್ಯಕ್ರಮ ಸೇವಾ ಸಮಿತಿ, ಕಾರ್ಯಕ್ರಮ ಸಲಹಾ ಸಮಿತಿ, ಮಹಿಳಾ ಸೇವಾ ಸಮಿತಿ, ಯುವ ಸೇವಾ ಸಮಿತಿ. ಕಾರ್ಯಕ್ರಮಗಳ ವೇಳಾಪಟ್ಟಿ: ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಗ್ಗೆ ಆರು ಗಂಟೆಗೆ ಉಭಯ ಗುರುಗಳ ಕರ್ತೃಗದ್ದಿಗೆಗೆ ಮಹಾರುದ್ರಾಭಿಷೇಕ, ಬೆಳಗ್ಗೆ ಒಂಬತ್ತಕ್ಕೆ ರುದ್ರಹೋಮ, ಮಹಾಮೃತ್ಯುಂಜಯ ಹೋಮ, ಮಧ್ಯಾಹ್ನ ಒಂದಕ್ಕೆ ರಂಗೋಲಿ ಸ್ಪರ್ಧೆ, ಸಂಜೆ ಐದಕ್ಕೆ ನೂತನ ಶ್ರೀಮಠ ಕಟ್ಟಡದ ಅಡಿಗಲ್ಲು ಪೂಜೆ, ಸಂಜೆ ಆರಕ್ಕೆ ಧರ್ಮಸಭೆ, ಏಳು ಮೂವತ್ತಕ್ಕೆ ದೀಪೋತ್ಸವ ಚಾಲನೆ ಹಾಗೂ ಮಹಾಪ್ರಸಾದ. ಎಲ್ಲ ಕಾರ್ಯಕ್ರಮಗಳು ಶ್ರೀಮಠದ ಒಡೆಯರಾದ ಪರಮ ಪೂಜ್ಯ ಶ್ರೀ ಶಿವಯೋಗಿ ಮಹಾಸ್ವಾಮಿಗಳವರ ದಿವ್ಯ ನೇತೃತ್ವದಲ್ಲಿ ನಡೆಯಲಿದೆ. ಪಾಲ್ಗೊಂಡ ಗಣ್ಯರು ಪೂರ್ವಭಾವಿ ಸಭೆಯಲ್ಲಿ ಶರಣ ಸಾಹಿತ್ಯ ಪರಿಷತ್ ಸದಸ್ಯರು ಎಸ್ ಎನ್ ಬಸವರೆಡ್ಡಿ, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ರಮೇಶ್ ಬಸ್ ಬೀನಾಳ್, ಕಾಸುಗೌಡ ಜಲಕತ್ತಿ, ಮಹಾಂತೇಶ್ ಒಂದಾರ್, ಶಂಕರಗೌಡ ಪಾಟೀಲ್, ರೆಹಮಾನ್ ಕನಕಲ್, ಮುರುಗೇಂದ್ರಯ್ಯ ಇಂಡಿ, ಶಿವು ಅತನೂರ್, ರಮೇಶ್ ಮಾಳನೂರ್, ಕಾಸಯ್ಯ ಸದಯ್ಯ ಮಠ್, ನಾನಗೌಡ ಯರನಾಳ್, ಶಿವರಾಯ ಬಸವಿನಾಳ್, ಸಿದ್ದು ಆನಂದಿ, ಗೋವಿಂದ ಸಿಂದೆ, ಸೋಮು ದೇವೂರ್, ಬಸು ರೇವಣಗಾಂವ್, ಪ್ರಕಾಶ್ ಗುಡಿಮಣಿ, ವೀರಭದ್ರಯ್ಯ ಇಂಡಿ, ಪ್ರಕಾಶ್ ಮಲ್ಲಾರಿ ಸೇರಿದಂತೆ ಅನೇಕ ಯುವಕರು ಮತ್ತು ಸಮಸ್ತ ಸದ್ಭಕ್ತರು ಭಾಗವಹಿಸಿದ್ದರು.